ಯಾವ ಅಧಿಕಾರಿನು ಬಂದಿಲ್ರಿ ಯಾವಾಗಾರ ಹೇಳಿದಾಗ ಒಂದ್ಸಲ ಅದನ್ನ ಬಳಸ್ತಾರ ಮತ್ತೆ ಒಂದ ದಿವ್ಸ ಅದ್ರ ಮಳೆಗಾಲ ಟೈಮ್ ಅಲ್ಲಿ ನಾವೇ ಹೋಗ್ತಾ ಇರಬೇಕಾದ್ರೆ ನಮ್ ನಡು ಮಠ ನೀರ್ ನಿಂತಿರುತ್ತೆ ಶುಂಗ ಮೇಲ್ದಂಡೆ ಬ್ರಿಡ್ಜ್ ಸುಮಾರಾಗಿ ಮೂರು ವರ್ಷದಿಂದ ನೀರ್ ಸೋರ್ತಾ ಐತೆ ಮೇಲ್ಚಾವಣಿ ಒಳಗೆ ಕೆಳಗೆ ನೀರ್ ಬರ್ತಾ ಐತೆ ಮೇಲ್ ಸೇವನೆ ಅಷ್ಟು ಖುಷಿತ ಖುಷಿತಾ ಇದ್ದಾರೆ ಅಲ್ಲಿನ ನೀರೆಲ್ಲ ಅಷ್ಟು ಲೀಕ್ ಆಗ್ತದೆ ಸುಮಾರು ಒಂಥರ ಹಳ್ಳ ಹಳ್ಳ ಟೈಪ್ ನೀರೆಲ್ಲ ಲೀಕ್ ಆ ಟೈಪ್ ಮಳೆಗೆ ಮಂತು ಅಂದ್ರೆ ಮುಗೀತು ಮಳೆ ಬಂದ್ರ ಸೈಲೆನ್ಸರ್ ಪೈಪ್ ತುಂಬಾ ನೀರು ಗಾಡಿಗಳು ಜ ವಾಹನಗಳು ಆ ಕಡೆ ಈ ಕಡೆ ಆಗ್ಬೇಕ ಒಂದೊಂದೇ ಬರೋದು ಅಧಿಕಾರಿಗಳು ಇದ್ರ ಬಗ್ಗೆ ಯಾವ ಅಧಿಕಾರಿನೂ ಬಂದಿಲ್ರಿ ಯಾವಾಗಾರ ಹೇಳಿದಾಗ ಒಂದ್ಸಲ ಪಂಚಾಯತ್ ಅದನ್ನ ಬಳಸ್ತಾರ ಮತ್ತೆ ಒಂದ್ ದಿವ್ಸ ಅದ ಅದು ಮಾಡಿದೆ ಮಾಡ ತೋರ್ತೇವೆ ಶಾಸಕರೇನ ಅವ್ರ ಅವತ್ತಿನ ಮಟ್ಟಿಗೆ ಕಳ್ಸೋ ಕೆಲ್ಸಕ್ಕೆ ಅಂತಾರ ಆಮೇಲೆ ಅದು ಬಡ್ಡಿಗೆ ಬಂದಿಲ್ಲ ಬರ್ಲಿ ಕಾರಣಕ್ಕ ಆಮೇಲೆ ಅವ್ರ ಮೊನ್ನೆಲ್ಲಾ ಇದ್ನ ಪ್ಯಾತ ಹಾಕಿದ್ರು ಅದ್ನ ಸರಿಯಾಗಿ ಸಿಮೆಂಟ್ ಮಾಡಿ ಮಾಡಿಲ್ಲ ನೀರಿದ್ದಾಗ ಹಾಕಿದ್ರ ಮತ್ತ ಕಿತ್ಕೊಂಡ ಹೋಗೈತಿ ಮಳಿಗಾಲದಲ್ಲಿ ಬಾ ತುಂಬಾ ತೊಂದ್ರೆ ಬಹಳ ತೊಂದ್ರೆ ಅನ್ನೋದೇನ್ರಿ ಒಂದ ಹತ್ ಹದಿನೈದು ಆಕ್ಸಿಡೆಂಟ್ ನೋಡ್ರಿ ಬೈಕ್ ಕಾಯಿ ಕಾಲು ಮುರ್ಕಂಡ್ ಆಗಿದಾರ ಒಬ್ಬ ಒಂದು ಹೆಣ್ಮಗಳು ಓದನೇ ಸಲ ಒಬ್ಬ ಡೆತ್ ಆಗಿ ಗ್ರಾಮದಲ್ಲಿ ಇಲ್ಲಿ ನಾವು ಹಿರೇಕೆರ ಗ್ರಾಮದಲ್ಲಿ ಸ್ಪೀಡ್ ಆಫೀಸರ್ ಆಗಿ ವರ್ಕ್ ಮಾಡ್ತಾ ಇದೀವಿ ಆದ್ರೆ ನಾವು ಸುಮಾರು ವರ್ಷದಿಂದ ಇಲ್ಲಿ ಕಾರ್ಯವನ್ನು ನಿರ್ಸ್ತಾ ಇದೀವಿ ರಟ್ಟಿ ಮತ್ತು ಮಾಸೂರ್ಗೆ ಹೋಗ್ಬೇಕಾದ್ರೆ ತುಂಬಾ ಸಮಸ್ಯೆ ಆಗ್ತಾ ಇದೆ ಏನಂದ್ರೆ ಈ ಮೇಲ್ದಂಡೆ ಇದೆಯಲ್ಲ ಚಾನಲ್ ಇದೆಯಲ್ಲ ಅದ್ರ ಕೆಳಗಡೆ ಮಳೆಗಾಲ ಟೈಮ್ ಅಲ್ಲಿ ನಾವೇ ಹೋಗ್ತಾ ಇರಬೇಕಾದ್ರೆ ನಮ್ ನಡು ಮಠ ನೀರ್ ನಿಂತಿರುತ್ತೆ ಹೇಗ್ ಹೋಗ್ಬೇಕಂದ್ರೆ ನಮಗೆ ಸಮಸ್ಯೆ ಚಾಲೆಂಜಸ್ ಆಗಿರುತ್ತೆ ಅಂತ ಟೈಮ್ ನಲ್ಲಿ ನಾವು ಏನೋ ಗಂಡ ಮಕ್ಳು ಹೋಗ್ತೇವೆ ಇನ್ನೊಂದು ಫ್ಯಾಮಿಲಿ ಆಗ್ಲಿ ಏನೇ ಒಂದಾಗ್ಲಿ ಇನ್ನೊಂದು ಒಂದು ಗಂಡ ಬೈಕ್ ಬೈಕಲ್ಲಿ ಹೋಗ್ಬೇಕಾದ್ರೆ ದೊಡ್ಡ ಸಮಸ್ಯೆ ಬರ್ತದೆ ಯಾರಾದ್ರೂ ಸ್ಕಿಡ್ ಆಗ್ಬಿತ್ತಂದ್ರೆ ಅದಕ್ಕೆ ಯಾರು ಹೊಣೆ ಜೀವನಕ್ಕೆ ಹ ಅದಕ್ಕ ಈ ಬ್ಯಾಸ್ಕೆ ಟೈಮ್ನಾಗ ಇಷ್ಟು ದುರುಪಯೋಗವಾಗಿ ಈ ರೋಡ್ ಇದೆ ಅಂದ್ರೆ ಇನ್ನು ಮಳೆಗಾಲ ನಾಗ ಯಾರು ನ್ಯಾಯ ಆಗಿಲ್ಲ ನಾವು ಇದಕ್ಕೆ ಸರ್ಕಾರಕ್ಕೆ ಗಮನಕ್ಕೆ ತರುವುದೇನಂದ್ರೆ ಎಲ್ಲೆಲ್ಲೇ ಎಷ್ಟೆಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೀರಾ ಆ ಇಂಥದ್ರಲ್ಲಿ ನಾವು ಯಾರ ರಾಜಕೀಯ ಬಗ್ಗೆ ಮಾತಾಡ್ತಾ ಇಲ್ಲ ಆದ್ರೆ ಎಷ್ಟೋ ಬಡ ಕುಟುಂಬ ಎಷ್ಟೋ ಏನೋ ಯಾರು ಎರ್ಜಟ್ಟು ಫ್ಲೈಟು ಇಲ್ಲ ಈ ಬ್ರಿಡ್ಜ್ ಸುಮಾರಾಗಿ ಈ ತಿಂಗಾ ಮೇಲ್ದಂಡೆ ಬ್ರಿಡ್ಜ್ ಸುಮಾರಾಗಿ ಮೂರು ವರ್ಷದಿಂದ ನೀರ್ ಐತೆ ಮೇಲ್ಚಾವಣಿ ಕೆಳಗೆ ನೀರ್ ಬರ್ತಾ ಐತಿ ಎರಡು ಸೈಡ್ ಎರಡು ಹಾಗು ಬಲ ಎರಡು ಸೈಡ್ ನೀರ್ ಲೀಕೇಜ್ ಆಗ್ತಾ ಇದೆ ಲೀಕೇಜ್ ಅಂದ್ರೆ ತುಂಬಾ ಲೀಕೇಜ್ ಆಗ್ತಾ ಐತಿ ಇಲ್ಲಿ ಸಾರ್ವಜನಿಕರ ಓಡಾಡ್ಲಿಕ್ಕೆ ತೊಂದರೆ ಆಗ್ತೈತಿ ಆಮೇಲೆ ರೈತಾಪಿನ್ಗಳು ಗಾಡಿ ಕಟ್ಕೊಂಡ್ ಆಕಡೆ ಈ ಕಡೆ ಪಾಸ್ ಹಾಕೋಕ್ ತೊಂದ್ರೆ ಐತಿ ಎಷ್ಟೋ ಜನ ನನ್ನ ಕಂಡಿದ್ರಿಗೆ ಸುಮಾರಾಗಿ ಮುಂದೆ ಯಜಮಾನ ಬೈಕ್ ಓಡ್ಸ್ಕೊಂಡ್ ಬರ್ತಿರ್ತಾರೆ ಹಿಂದೆ ಹೆಣ್ಮಕ್ ಕುಂತಿರ್ತಾರೆ ಇಲ್ಲೊಂದು ಗುಂಡಿ ಬಿದ್ದೈತಿ ಸಾವು ಸಹ ನೋಡಿರ್ಬೋದು ಈಗ ನಿಮ್ಮನ್ ಕರ್ಕೊಂಡ್ ಹೋಗ್ತೀನಿ ಆ ಗುಂಡಿ ಬಿದ್ದತೆ ಎರಡು ಮೂರ್ ಗುಂಡಿ ಅಧಿಕಾರಿಗಳ ಜೊತೆ ಮಾತಾಡಿದ್ವಿ ಸಂಬಂಧಪಟ್ಟಂತ ಸ್ಥಳೀಯ ಶಾಸಕರಿಗೆ ಏನಾರ ವಿಷಯ ಸ್ಥಳೀಯ ಶಾಸಕರಿಗೆ ವಿಷಯ ಮುಟ್ಸಿದ್ವಿ ಅವರು ನಮ್ಮ ವಿಷಯಕ್ಕೆ ಬಂದ್ ಹೋಗೊಟ್ಟು ಈ ಸ್ಥಳೀಯವಾಗಿ ಬಂದ್ ಈ ಸ್ಪಾಟ್ ಏನೈತೆ ಅದ್ ನೋಡಿದ್ರು ನೋಡಿದ್ರು ಬಂದು ಅಧಿಕಾರಿಗಳಿಗೆ ಆಗ ತಕ್ಷಣ ಅಲ್ಲೇ ಫೋನ್ ಅಲ್ಲಿ ಕರೆ ಮಾಡಿದ್ರು ಅಧಿಕಾರಿಗಳು ಫೋನ್ ಮಾಡಿದಾಗ ಅವ್ರು ಆಯ್ತು ಸರ್ ಬಂದ್ ರೆಡಿ ಕೊಡ್ತೇವೆ ಅಂತ ಹೇಳಿದ್ರು ಬಂದ್ರು ಅಧಿಕಾರಿಗಳು ಬಂದ್ರೆ ಸ್ಥಳೀಯ ಶಾಸಕರು ಕೊಟ್ಟಂತ ಒಪ್ಪಿಗೆ ಮೇರೆಗೆ ರೀತಿ ಕೆಲಸ ಅವರಂತೂ ಮಾಡಿಲ್ಲ ಇವಾಗ ನೋಡಿದ್ರು ಮಾಡಿ ಹೋಗಿದ್ರೆ ಅಂತಾರ ಅದೇನ್ ಮಾಡಿದಾರೆ ಗೊತ್ತಿಲ್ಲ ಮೊನ್ನೆ ಕೂಡ ನಮ್ ಕಣ್ಣಿದ್ರಿಗೇನೆ ಒಬ್ಬ ಹೆಣ್ಮಳು ಮುಂದೆ ಯಜಮಾನ ಬೈಕ್ ಹೆಣ್ಣ ಹೆಣ್ಮಗಳು ತೆಗಿ ಗಾಲಿ ಬಿತ್ತು ಸ್ಕಿಡ್ ಆಗಿ ಹೆಣ್ಮಿ ಬಿಟ್ರು ಪಾಪ ಅವ್ರು ಎಲ್ಲಿಗೆ ಒಡ್ಡದ್ರೆ ಗೊತ್ತಿಲ್ಲ ನಾಗ ಸ್ಟೇಜ್ನಾಗಿದ್ದ ಗೊತ್ತಿಲ್ಲ ಅವತ್ತು ಏನ ಪುಣ್ಯ ದೇ ಈ ದುರ್ಗಾದೇವಿ ಈ ಕಂಡಿವಾರ ದುರ್ಗಾದೇವಿ ಹೆಣ್ಣ ಹೆಣ್ಮಗಳು ಜೀವ ಪಾರಾಗಿ ಜೀವ ಅವತ್ತು ಒಟ್ಟಾರೆ ಅಧಿಕಾರಿಗಳ ವರ್ಷಗಳಿಂದಾನು ಇವತ್ತು ನಿನ್ನೆ ಮನೆ ಸುದ್ದಿ ಅಲ್ಲ ಸುಮಾರು ವರ್ಷಗಳಿಂದ ತುಂಗಾ ಮೇಲ್ದಂಡೆ ಯೋಜನೆ ಯುಡಿಪಿ ಡಿ ಇಲಾಖೆ ಸಂಬಂಧ ಇದು ಸಾರ್ವಜನಿಕರಿಗೆ ಎಷ್ಟು ಅನಾನುಕೂಲ ಆಗ್ತದೆ ಅಂದ್ರೆ ಮೇಲ್ಸೇವನೆ ಅಷ್ಟು ಕುಸಿತ ಕುಶಿತಾ ಇದಾರೆ ಅಲ್ಲಿನ ನೀರೆಲ್ಲ ಅಷ್ಟು ಲೀಕ್ ಆಗ್ತದೆ ಸುಮಾರು ಒಂಥರ ಹಳ್ಳ ಹಳ್ಳ ಟೈಪ್ ನೀರೆಲ್ಲ ನಿಂತಿರ್ತದೆ ಅದಕ್ಕ ಇಲ್ಲಿ ಸುಮಾರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸುಮಾರು ಸರಿ ಲೆಟರ್ ಕೊಟ್ಟರು ಸಮೇತ ಅದನ್ನ ಗಮನ ಹರಿಸ್ತಾ ಇದ್ದಲ್ಲ ಈಗ ಹಿಂಗೆ ಮುಂದುವರೆದ್ರ ಮುಂಬರ್ತಕ್ಕಂಥ ದಿನಗಳಲ್ಲಿ ನಾವು ಅದಕ್ಕೆ ಸಂಬಂಧಪಟ್ಟ ಅಹ್ ದಂಡಾಧಿಕಾರಿಗಳ ಕಾರ್ಯಾಲಯದ ಎದುರಿಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ರೈತ ಸಂಘಟನೆ ವತಿಯಿಂದ ಅಹೋರಾತ್ರ ಎಮ್ಕೋಬೇಕಾಗತ್ತೆ ಏನಾರ ಅಪಘಾತ ಆಗಿರಲಿಲ್ಲ ಅಪಘಾತ ಸುಮಾರು ಸರಿಯಾಗಿದೆ ಸರಿ ಸುಮಾರು ಆಕ್ಸಿಡೆಂಟ್ಗಳು ಎಷ್ಟಾಗಿದೆ ಅಂದ್ರೆ ಸುಮಾರು ಒಂದು ಹತ್ತು ಹನ್ನೆರಡು ಆಕ್ಸಿಡೆಂಟ್ಗಳು ಎಷ್ಟು ಆಗಿದೆ ಕೈ ಕಾಡು ಮುರ್ಕೊಂಡು ಜನಗಳು ಎಷ್ಟು ಅನುಭವಿಸ್ತಾ ಇದ್ದಾರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾಕೆಷ್ಟು ನಿರ್ಲಕ್ಷ್ಯ ಮಾಡ್ತಾರಲ್ಲ ಅಂತ ನಿಮ್ಗೆ ಗೊತ್ತಾಗ್ತಾ ಇಲ್ಲ ರೀ ಯಾವ ಅಧಿಕಾರಿಗಳು ಯಾವ ಅಧಿಕಾರಿಗಳು ಬಂದಿಲ್ಲ ಏನ್ರೀ ನಾವು ಲೆಟರ್ ಕೊಟ್ಟ ಬರ್ತಾರ ನೋಡ್ತಾರ ಆಯ್ತಪ್ಪ ಸರಿ ಅಂತ ಹೇಳ್ತಾ ಇದ್ರೆ ಇವತ್ತಿನವ್ರಿಗೆ ಯಾವ್ದನ್ನು ಸರಿಪಡಿಸಿಲ್ಲ ಇದು ಹಿಂಗ ಸೋರ್ತಾ ಇದೆ ಗುಂಡಿಗಳು ತುಂಬ ಇಲ್ಲೆಲ್ಲ ಗುಂಡಿಗಳು ತುಂಬಿಕೆನ್ ನೀರ್ ನಿಂತೇ ಸಂಬಂಧಪಟ್ಟ ಅಧಿಕಾರಿಗಳು ಯಾವ ಕಾರಣಕ್ಕೂ ಅದೇನೋ ಏನೋ ಗೊತ್ತಿಲ್ಲ ಅದ್ ಯಾರ ಇಂದ ಅಂತ ಮಹಾನುಭಾವರು ನಾಯಕರಾದರು ಏನೋ ಗೊತ್ತಿಲ್ಲ ಇವತ್ತಿನವ್ರಿಗ ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ನೀವು ಇದ್ರ ಬಗ್ಗೆ ಏನಾರ ಮೌಖಿಕವಾಗಿ ಅವರು ಲಿಖಿತವಾಗಿ ಏನಾರ ಸುಮಾರು ಸರಿ ಹೇಳಿದ್ರಿ ಒಂದು ಸರಿ ಎರಡು ಸರಿ ಅಲ್ಲ ಸುಮಾರು ಸರಿ ಹೇಳಿದ್ರು ಆಯ್ತ್ರಿ ಬರ್ತವೆ ನೋಡ್ತವೆ ಸರಿ ಪಡ್ತೇವೆ ಅಂತಾರ ಇನ್ನೊಂದ್ಸರಿ ಸ್ವಲ್ಪ ನ್ಯಾಮಕೋಸ್ಕರ ಸ್ವಲ್ಪ ಏನ ಡಾಂಬರ್ ನಂಗೆ ಹಾಕಿದ್ರು ಅದು ನಿಲ್ಲಿಲ್ಲ ಮತ್ತೆ ಲೀಕ್ ಆಗ್ತದೆ ಸೋರ್ತದೆ ಸರ್ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ